ಚಾಮರಾಜನಗರದ ಹನ್ನೊಂದು ಕಾಲೇಜು ವಿದ್ಯಾರ್ಥಿಗಳಿಂದ ಗಿನ್ನೆಸ್ ದಾಖಲೆ ನಿರ್ಮಿಸಲಾಗಿದೆ. ಮಹರ್ಷಿ ಪೂಜ್ಯ ಪಾದರ ಬಾಲ ಪಾದುಕೆಯ ಆಕೃತಿ ನಿರ್ಮಿಸಿ ವಿಶ್ವ ದಾಖಲೆಯನ್ನ ಬರೆದಿದ್ದಾರೆ. ಒಟ್ಟು ಸಾವಿರದ ಇನ್ನೂರ ತೊಂಬತ್ತು ವಿದ್ಯಾರ್ಥಿಗಳು ನಿರ್ಮಿಸಿದ್ದ ಆಕೃತಿ ಇದೀಗ ಗಿನ್ನೆಸ್ ಪುಟಗಳಲ್ಲಿ ದಾಖಲಾಗಿದೆ. ಚಾಮರಾಜನಗರ ಜಿಲ್ಲೆ ಕನಕಗಿರಿಯಲ್ಲಿ ಪಾದುಕೆಯನ್ನ ನಿರ್ಮಿಸಲಾಗಿದೆ. ಕನಕಗಿರಿ ಅತಿಶಯ ಮಹೋತ್ಸವ ಹಿನ್ನೆಲೆಯಲ್ಲಿ ಈ ಪಾದುಕೆಯನ್ನ ವಿದ್ಯಾರ್ಥಿಗಳು ನಿರ್ಮಿಸಿದ್ರು. ಮಾರ್ಚ್ ಇಪ್ಪತ್ತೈದರಂದು ಗಿನ್ನೆಸ್ ವಿಶ್ವ ದಾಖಲೆ ಬಗ್ಗೆ ಪ್ರಮಾಣ ಪತ್ರ ಕೂಡ ಲಭ್ಯವಾಗಿದೆ. ಗಿನ್ನೆಸ್ ವಿಶ್ವ ದಾಖಲೆ ಅಧ್ಯಕ್ಷ ಅಲಿಸ್ಟರ್ ರಿಚರ್ಡ್ಸ್ ರಿಂದ ಪ್ರಮಾಣ ಪತ್ರ ಕೂಡ ಲಭ್ಯವಾಗಿದೆ. ಇನ್ನು ಕನಕಗಿರಿಯ ಭುವನ ಕೀರ್ತಿ ಭಟ್ಟಾರಕ ಸ್ವಾಮೀಜಿಗೆ ಆ ಒಂದು ಗಿನ್ನೆಸ್ ದಾಖಲೆಯ ಪ್ರಮಾಣ ಪತ್ರವನ್ನ ಹಸ್ತಾಂತರ ಮಾಡಲಾಗಿದೆ. ಇನ್ನು ಚಾಮರಾಜನಗರ ತಾಲೂಕಿನ ಮಲೆಯೂರು ಬಳಿಯ ಕನಕಗಿರಿ ಜೈನ ಕ್ಷೇತ್ರದಲ್ಲಿ ಒಂದು ಅತಿಶಯ ಮಹೋತ್ಸವ ನಡೀತಾ ಇದೆ. ಇವತ್ತು ಮೂರು ವಿಶ್ವ ಗಿನ್ನೆಸ್ ದಾಖಲೆಗೆ ಸಾಕ್ಷಿಯಾಯಿತು. ಹನ್ನೊಂದು ಕಾಲೇಜಿನ ಸಾವಿರದ ಮುನ್ನೂರಷ್ಟು ವಿದ್ಯಾರ್ಥಿಗಳು ಜೈನ ಮುನಿ ಪೂಜ್ಯಪಾದರ ಚರಣದ ಆಕೃತಿಯನ್ನ ನಿರ್ಮಾಣ ಮಾಡಿದ್ರು. ಈ ಹಿಂದೆ ಆಸ್ಟ್ರೇಲಿಯಾದಲ್ಲಿ ನಾನೂರು ವಿದ್ಯಾರ್ಥಿಗಳಿಂದ ವ್ಯಕ್ತಿಯೊಬ್ಬರ ಪಾದುಕೆ ನಿರ್ಮಾಣ ಮಾಡಿದ್ದು ದಾಖಲೆಯ ಪುಟವನ್ನ ಸೇರಿತ್ತು. ಇದರೊಂದಿಗೆ ಸಾವಿರದ ಇನ್ನೂರು ಹೆಚ್ಚು ವಿದ್ಯಾರ್ಥಿಗಳು ಒಂದು ನಿಮಿಷದಲ್ಲಿ ಸ್ವಸ್ತಿಕ್ ಆಕಾರದಲ್ಲಿ ಐದು ಸಾವಿರ ದೀಪ ಬೆಳಗಿಸಿ ಗಿನ್ನೆಸ್ ದಾಖಲೆಯನ್ನ ಕೂಡ ಬರೆದ್ರೆ, ಇಂದೋರ್ನ ಭೂಮತ್ತು ವಾಸ್ತು ವಿಜ್ಞಾನ ಪರಿಣಿತ ಡಾಕ್ಟರ್ ರಾಜೇಂದ್ರ ಜೈನ್ ಮತ್ತು ಅವರ ಎಪ್ಪತ್ತಾರು ಸದಸ್ಯರ ತಂಡ ಕನಕಗಿರಿ ಭೂಮಿಯಲ್ಲಿನ ವಿಶೇಷ ಶಕ್ತಿಗಳನ್ನ ಕಂಡುಹಿಡಿದು ದಾಖಲೆಯನ್ನ ನಿರ್ಮಿಸಿದ್ರು. ಈ ಅಪರೂಪದ ದೃಶ್ಯಗಳನ್ನ ಡ್ರೋನ್ ಕ್ಯಾಮೆರಾದಲ್ಲಿ ಸೆರೆ ಹಿಡಿಯಲಾಯಿತು. ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನ ಪ್ರತಿನಿಧಿ ವಿವೇಕ್ ರಾಜ್ ಈ ದಾಖಲೆಯನ್ನ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಗೆ ದಾಖಲಿಸಿಕೊಂಡಿದ್ದಾರೆ. ನಂತರ ಇದನ್ನ ಗಿನ್ನೆಸ್ ವಿಶ್ವ ದಾಖಲೆಗೆ ಕಳುಹಿಸಿ ಕೊಡ್ಲಾಗ್ ಕೊಡಲಾಗಿತ್ತು.
ಇವತ್ತು ವಿಶ್ವ ದಾಖಲೆ ನಿರ್ಮಿಸುವಲ್ಲಿ ಅವರ ಪಾತ್ರ ಹಿರಿಯದಾಗಿದೆ. ಅವರನ್ನ ಗೌರವಿಸಬೇಕು ಅಂತ ಹೇಳಿ ಶ್ರೀಮತಿ ಅನಿತಾ ಸುರೇಶ್.